ಎಲ್ಲರಿಗೂ ನಮಸ್ಕರಿಸಿ, ಈ ದಿನ ನೂತನ ತಾಲೂಕು ನಮ್ಮ ಚೇಲೂರು ತಾಲೂಕಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ DCCO ಅವರ ಒಂದು ಆಧಾರದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಕ್ರಿಯಾಶೀಲ ಜಿಲ್ಲಾಧಿಕಾರಿಗಳಂತ ಡಾಕ್ಟರ್ ರವೀಂದ್ರ ಅವರೇ ಹಾಗೂ ನೂತನವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಉತ್ಸಾಹಿ ಯುವಕರಾದಂಥ CO ಆದಂಥ ನವೀನ್ ಭಟ್ ಅವರೇ, ADC Bhaskar ಅವರೇ, ನಮ್ಮ AC Ashwin ಅವರೇ, ಎಲ್ಲ ಗ್ಯಾರಂಟಿ ಸಂಸ್ಥೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ವೇದಿಕೆಯ ಮೇಲಂತ ಹಿರಿಯರೇ ಮತ್ತು ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿರುವಂಥ ಈ ಭಾಗದ ಈ ತಾಲೂಕಿನ ತಹಸೀಲ್ದಾರ್ ಶ್ವೇತಾ ಅವರೇ ಹಾಗೂ ಇಲ್ಲಿಗಾಗಮಿಸಿದ ಎಲ್ಲ ನನ್ನ ಅಧಿಕಾರಿ ವರ್ಗದವರೇ, ಸಾರ್ವಜನಿಕರೇ, ಮಾಧ್ಯಮ ಮಿತ್ರರೇ, ಇವತ್ತು ನಿಜವಾಗ್ಲೂ ಚೇಲೂರಲ್ಲಿ ಯಾವುದೇ ಒಂದು ಜನರ ಸಮಸ್ಯೆ ಇದ್ದರೆ ಇತ್ಯರ್ಥ ಮಾಡ್ಕೊಳ್ಳೋಕೆ ಒಂದು ಸುವರ್ಣ ಅವಕಾಶ. ಯಾಕಂದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಮ್ಮ ಬಳಿಗೆ ಬಂದು ನಿಮ್ಮ ಸಮಸ್ಯೆ ಏನು ಅಂತ ಆಲಿಸಿ ಅದಕ್ಕೆ ಸ್ಪಂದನೆ ನೀಡುವಂತ ಕಾರ್ಯಕ್ರಮ ಕೆಲಸ ಮಾಡಿಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡಕ್ಕೆ ಬಂದಿರುವ ಅಧಿಕಾರಿಗಳು ಬಂದಿದ್ದಾರೆ. ಯಾಕಂದ್ರೆ ತಮಗೂ ಗೊತ್ತು, ಯಾವುದಾದ್ರೂ ಒಂದು ಕಚೇರಿಗೆ ಫಾರ್ ಎಕ್ಸಾಂಪಲ್ ಬಾಗೇಪಲ್ಲಿಗೆ ಹೋಗ್ಬೇಕಾದ್ರೆ ಆ ಅಧಿಕಾರಿ ಯಾವುದೋ ಮೀಟಿಂಗ್ ಹೋಗಿರ್ತಾರೆ, ಇನ್ನೊಂದು ದಿವಸ ಇನ್ನೊಂದೆಲ್ಲ ಹೊರಗಡೆ ಫೀಲ್ಡ್ ವಿಸಿಟ್ ಹೋಗಿರ್ತಾರೆ. 5-6 ಸಲ ಹೋಗ್ಬೇಕು ನಿಮ್ಮ ಕೆಲಸಕ್ಕೆ. ಜಿಲ್ಲಾಧಿಕಾರಿ ನೋಡ್ಬೇಕಂದ್ರೆ ಅವ್ರದ್ದೇ ಆದ ಕೆಲಸದ ಒತ್ತಡ ಇರೋದ್ರಿಂದ ಒಂದೊಂದು ಸಮಯ ಸಿಕ್ಕೋದಿಲ್ಲ. ಅದರ ಬಲವಾಗಿ ನೇರವಾಗಿ ನಾವು ಜನರ ಸಮಸ್ಯೆ ಕೇಳೋಣ ಅಂತ ಅಧಿಕಾರಿಗಳು ಬಂದಿದ್ದಾರೆ. ದಯವಿಟ್ಟು ಏನಾಗುತ್ತಂದ್ರೆ ನಮ್ಮಲ್ಲಿ ಸಮಸ್ಯೆ, ನಾನು ಎಷ್ಟೋ ಜನಸ್ಪಂದನೆ ಮಾಡಿದ್ದೀನಿ, ಒಬ್ಬರ ಮೇಲೊಬ್ರು ಎಲ್ಲ ಒಂದೇ ಸಲ ಬಂದ್ಬಿಡ್ತೀರ. ಆಗೇನಾಗುತ್ತೆ, ನಮ್ಗೆ ಇಲ್ಲಿ ಕೂತಿರೋದಕ್ಕೆ ಬೇಗ ಹೋಗ್ಬಿಟ್ರೆ ಸಾಕಪ್ಪ ಅನ್ಸ್ಬಿಡುತ್ತೆ ನಮಗೆ. ದಯವಿಟ್ಟು ಒಬ್ಬೊಬ್ಬರಾಗೆ ಬನ್ನಿ. ನಾನು ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ತೀನಿ, ನೀವೆಲ್ಲರೂ ಬಂದು ನಿಮ್ಮ ಸಮಸ್ಯೆ ಕೇಳೋ ತನಕ ಇಲ್ಲಿಂದ ಹೋಗೋ ಪ್ರಶ್ನೆನೇ ಇಲ್ಲ. ನೀವು ದಯವಿಟ್ಟು ಆ ಒಂದು ಕೆಲಸ ನೀವು ಮಾಡಿದ್ರೆ ಮುಂದಿನ ಕೆಲಸ ನಾವು ಮಾಡಿಕೊಡ್ತೀವಿ. ಈಗ ಅನೇಕ ಜನರಿಗೆ ಈ ಕಂದಾಯ ಸಂಬಂಧಪಟ್ಟಂಗೆ ಪಾಣಿ ಇರ್ಬೋದು, ಸರ್ವೆ ಇರ್ಬೋದು, ದಾರಿ ಸಮಸ್ಯೆ ಇರ್ಬೋದು, ದರಖಾಸ್ತು ಸಮಸ್ಯೆ ಇರ್ಬೋದು, ಇವೆಲ್ಲದ್ರ ಮಟ್ಟಿಗೆ ಏನೇ ಸಮಸ್ಯೆ ತಗೊಂಡು ಬನ್ರಿ. CO ಇಲ್ಲೇ ಇದ್ದಾರೆ. ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವುದೇ ಸಮಸ್ಯೆ ಇದ್ರು ನೀವು EOಗೆ ಇರ್ತೀರಾ, PDOಗೆ ಇರ್ತೀರಾ, ಆಗಿರೋದಿಲ್ಲ. ಈಗ ನೇರವಾಗಿ CO ಬಂದಿದ್ರೆ ಅವ್ರ ಗಮನಕ್ಕೆ ತನ್ನಿ. ಅನೇಕ ಜನರು ನಮ್ಮ AC ತಕ್ಕ ಅನೇಕ ನಿಮ್ಮ ಕಡತಗಳು ಹೋಗಿರುತ್ತೆ, ಇನ್ನು ಕೆಲವು ಕೆಲಸ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ನೀವು ಹೋಗಿ ಚಿಕ್ಕಬಳ್ಳಾಪುರದಲ್ಲಿ ಕಾಯಕ್ಕೆ ಇಲ್ಲೇ ಬಂದಿರ್ತಾರೆ. ಒಂದು ಪತ್ರದ ಮುಖಾಂತರ ಅವ್ರಿಗೆ ಮನವಿ ಕೊಟ್ಟರೆ ಖಂಡಿತವಾಗ್ಲೂ ಅವರನ್ನು ಅದನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ADC ಅವರಿದ್ದಾರೆ, ಇನ್ನೆಲ್ಲ ಜಿಲ್ಲಾ ಮಟ್ಟ DDL ಎಲ್ಲರೂ ಇದ್ದಾರೆ, ಎಲ್ಲ ಅಧಿಕಾರಿಗಳಿದ್ದಾರೆ ನಿಮ್ಮ ಸಮಸ್ಯೆ ಇತ್ಯರ್ಥಪಡಿಸೋಕ್ಕೆ. ಓನ್ಲಿ ನಾನು ಹೇಳಿದ್ದೀಗ ಪಂಚಾಯತಿ ಪಟ್ಟಂಗೆ ಕಂದಾಯ ಪಟ್ಟಂಗೆ ಅಲ್ಲ, ಬೇರೆ ಏನೇ ಕೆಲಸ ಇದ್ರು ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಮಾಡಿಕೊಡೋಣ ಅನ್ನೋ ಅಂತ ಭಾವನೆ ನಮ್ಮದು. ಆ ಕೆಲಸ ಮಾಡಿಕೊಡೋಣ. ಮ್ಯಾಕ್ಸಿಮಮ್ ನಮ್ಮ ಕೈಯಲ್ಲಿ ಏನಾಗ್ತದೆ, ಜನರ ಆಶೀರ್ವಾದ, ನಿಮ್ಮೆಲ್ಲರ ಭಾಗ್ಯದಿಂದ 13ನೇ ವರ್ಷ ನಾನೀಗ ಶಾಸಕನಾಗಿ ಇರೋದು. ಖಂಡಿತವಾಗ್ಲೂ ತಮ್ಮ ಏನೇ ಒಂದು ಕೆಲಸ ಇರಲಿ, ಬುಧವಾರ ಅಂತೂ ಮ್ಯಾಕ್ಸಿಮಮ್ ಮನೆ ಹತ್ರ ಇರ್ತೀನಿ. ತಾವು ಯಾವಾಗ ಬಂದು ನಿಮ್ಮ ಸಮಸ್ಯೆಗೆ ಹೋಗ್ಬಿಟ್ಟಂತ ಕೆಲಸ ಮಾಡ್ತೀನಿ. ಇನ್ನು ಏನಾದ್ರು ತಗೊಂಡು ಬನ್ನಿ, ಮಾಡಿಕೊಡ್ತೀನಿ. ಈಗ ನನಗೊಂದು ಇಷ್ಟೊತ್ತು ಬೇಗ ಬಂದೆ ಚೇಲೂರಿಗೆ, ಅಲ್ಲೆಲ್ಲ ನಮ್ಮ ಮುಖಂಡರು ಕೂತ್ಕೊಂಡಿದ್ರು, ಅಲ್ಲಿ ಮಾತನಾಡ್ತಾ ಇದ್ದೆ. ಗುಡಿಬಂಡೆಗೆ ಕುಡಿಯೋ ನೀರಿಗೆ ಅಮಾನಿ ಬೈರ್ ಸಾಗರ ಇದೆ ತಾಲೂಕಿಗೆ, ಬಾಗೇಪಲ್ಲಿಗೆ ಚಿತ್ರಾವತಿ ಇದೆ. ಅದೇ ಚೇಲೂರು ಪಟ್ಟಣಕ್ಕೆ ಕುಡಿಯೋ ನದಿ ಮೂಲಕ ಬರುವಂತ ಒಂದು ಏನಾದರೂ ಯೋಜನೆ ಮಾಡಬೇಕು ಅಂತ ಇಷ್ಟೊತ್ತು ನಾವೆಲ್ಲ ಯೋಚನೆ ಮಾಡ್ತಾ ಇದ್ವಿ. ಖಂಡಿತವಾಗ್ಲೂ ಈ ಭಾಗಕ್ಕೆ ಒಂದು ನದಿ ಮೂಲಕ, ಬೇರೆ ಬಿಡಿ ಬೋರ್ವೆಲ್ ಅದೆಲ್ಲ ಮಾಮೂಲಿ ಇರೋದು, ಅಂಥದ್ದೊಂದು ಯೋಜನೆ ರೂಪಿಸಿ ಈ ಭಾಗಕ್ಕೆ ಶುದ್ಧ ಕುಡಿಯೋ ನೀರು ಕುಡಿಯೋಕ್ಕೆ ಕೊಡಕ್ಕೆ ಅಂತ ನಮ್ಮ ಒಂದು ಆಲೋಚನೆ ಇದೆ. ಖಂಡಿತವಾಗ್ಲೂ ಆ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡ್ತೀನಿ, ಕೆಲಸನೂ ಮಾಡ್ತೀನಿ ಅನ್ನೋ ಮಾತು ವೇದಿಕೆಗೆ ಈಗ ಒಂದು ನಾನು ಮಾತನ್ನು ಕೊಡುತ್ತಾ, ಹಾಗೆ ಇನ್ನೇ ಯಾವುದೇ ಇರ್ಬೋದು. ಈಗ ಆಲ್ಮೋಸ್ಟ್ ನಮ್ಮ ಪುಲ್ಗಲ್ ಕ್ಲಾಸಲ್ಲಿ ಒಳ್ಳೆ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ನಿನ್ನೆ ತಾನೇ ಅಪ್ರೂವಲ್ ಆಯಿತು. ಪಾತ್ಪಾಲಂಗೆ ಒಂದು ವಸತಿ ಶಾಲೆ ಹೆಚ್ಚು ಕಮ್ಮಿ 30 ಕೋಟಿ ರೂಪಾಯಿನಲ್ಲಿ ಪಾತ್ಪಾಲದಲ್ಲಿ ಕೂಡ ಒಂದು ವಸತಿ ಶಾಲೆ ನಿನ್ನೆ ಅಪ್ರೂವಲ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಹೋಬ್ಳಿಗೆ ಒಂದೊಂದು ವಸತಿ ಶಾಲೆನೂ ಆಗಿದೆ. ಇನ್ನೂ ಏನಾದರೂ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಈಗ ತಾನೇ ನೂತನ ತಾಲೂಕಾಗಿದೆ. ಒಂದು ವಾರದ ಹಿಂದೆ ನಮ್ಮ EO office ಹುದ್ದೆ ಸೃಜನೆ ಆಗಿದೆ. ಹತ್ತಿರದಲ್ಲೇ EO, ಹೊಸ EOನು ತಾಲೂಕು ಬರ್ತಾರೆ, ಚೇಲೂರು ತಾಲೂಕು EOನು ಬರ್ತಾರೆ. ಇನ್ನ ಉಳಿದ ಎಲ್ಲ ಕಚೇರಿಗಳು ಸದ್ಯದಲ್ಲೇ ಪ್ರಾರಂಭ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಆದರೆ ಒಂದೇ ಒಂದು, ಕೆಲವು ನಮ್ಮ ಮುಖಂಡರಿಗೆ ಆ ಪುಲ್ಗಲ್ ಕ್ರಾಸ್ ಹತ್ರ ನಮ್ಮ ಒಂದು ತಾಲೂಕು ಕಚೇರಿಗಳು ಮಾಡ್ತಾ ಇದ್ದಾರೆ.
ಅದು ಯಾಕೆ ಶಾಸಕರಿಗೆ ಇಂಟ್ರೆಸ್ಟ್ ಇದೆ ಅನ್ನೋ ಭಾವನೆ ಕೆಲವರಲ್ಲಿದೆ. ನಂದು ಯಾವ ಭಾವನೆನೂ ಹಂಗಿಲ್ಲ. ಮೊನ್ನೆ 26ನೇ ತಾರೀಕು, ನಮ್ಮ ಆಗಸ್ಟ್ 15ನೇ ತಾರೀಕು ಇದೇ ವೇದಿಕೆಯಲ್ಲಿ ಮಾತನಾಡಿದ್ದೀನಿ. ಗೌರವಾನ್ವಿತ ನಮ್ಮ ಸಂಸದರು ಕೂಡ ಇಲ್ಲಿ ಬಂದು ಪಾದಯಾತ್ರೆ ಮಾಡಿದರು. ಅವ್ರಿಗೆ ವೇದಿಕೆ ಮೇಲಿಂದ ಹೇಳಿದ್ದೀನಿ, ನೀವು ಪಾದಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ನಿಮಗೆ. ಪಟ್ಟಣದಲ್ಲಿ ನೀವು 10 ಎಕರೆ ಎಲ್ಲಲ್ಲಿ ಜಮೀನು ತೋರಿಸಿದ್ರೆ ಅಲ್ಲೇ ಕಚೇರಿ ಪ್ರಾರಂಭ ಮಾಡೋದಂತೂ ಗ್ಯಾರಂಟಿ. ಇದರಲ್ಲಿ ಯಾವ ಸಂಶಯನೂ ಬೇಡ ಯಾರಿಗೂ. ಯಾಕಂದ್ರೆ ಕೆಲವ್ರಿಗೆ MLA interest, ನನಗೆ ಯಾವ ಇಂಟ್ರೆಸ್ಟು ಇಲ್ಲ ಹಂಗೆ. ನನಗೆ ಒಂದು ಒಳ್ಳೆ ಜಾಗದಲ್ಲಿ ಮಾಡಬೇಕು ಅಂತ ಆಸೆ ಬಿಟ್ಟರೆ ಇಲ್ಲಿ ತಾಲೂಕಲ್ಲಿ ನೋಡಿದ್ವಿ, ಇಲ್ಲಿ ಚೇಲೂರು ಲಿಮಿಟಲ್ಲಿ ಸಿಗದೇ ಇದ್ದಾಗ ಸ್ವಲ್ಪ ದೂರದಲ್ಲಿ ನೋಡಬೇಕಂತ ನೋಡಿದ್ದೀನಿ ಅಷ್ಟೇ. ಈಗಲೂ ವೇದಿಕೆಯ ಮೇಲಿಂದ ಗೌರವಾನ್ವಿತ ಸಂಸದರಿಗೆ ನಾನು ಮಾತು ಕೊಡ್ತಾ ಇದ್ದೀನಿ. ಆಗಸ್ಟ್ 15 ನಿಮ್ಗೆ ಹೇಳಿರೋದು, ಇನ್ನ ಸೆಪ್ಟೆಂಬರ್ 15 20 ತನಕ ನೋಡ್ತೀವಿ. ನೀವು ನೋಡಿ ಜಾಗ ಹುಡುಕೊಟ್ರೆ ಖಂಡಿತವಾಗ್ಲೂ ಅಲ್ಲೇ ಮಾಡೋದು, ಎರಡನೇ ಮಾತಿಲ್ಲ. ಆದ್ದರಿಂದ ತಾವೆಲ್ಲರೂ ಬೇರೆಯವರು ಅಷ್ಟೇ, ಯಾವ ಜಾಗ ಇದ್ರೆ ಎಲ್ರಿ ಮಾಡೋಣ, ತೊಂದರೆ ಇಲ್ಲ. ಅದರಿಂದ ತಮ್ಮೆಲ್ಲರಿಗೂ ಈ ಒಂದು ತಾಲೂಕು ಕಚೇರಿ ಬೇಗ ಪ್ರಾರಂಭ ಮಾಡಿ ಇನ್ನು ಉಳಿದೆಲ್ಲ ಕೆಲಸ ಇಲ್ಲೇ ಮಾಡ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ, ಆ ಕೆಲಸ ಮಾಡ್ತೀನಿ ಅಂತ ಮತ್ತೊಮ್ಮೆ ಸವಿನಯವಾಗಿ ತಮ್ಗೆ ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.